ಪ್ರಿಯ ವೀಕ್ಷಕರೇ, ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕು ಜಲ್ಲಾಪುರ ಗ್ರಾಮದಲ್ಲಿ ನಡೆದಿರುವ ಭ್ರಷ್ಟಾಚಾರದ ಕತೆ ಇದು. ಜನರಿಗಾಗಿ ಇರಬೇಕಿದ್ದ ಪಂಚಾಯಿತಿ ಆಸ್ತಿಯನ್ನ ಅಧಿಕಾರಿಗಳೇ ಕಬ್ಜಾ ಮಾಡಿಕೊಂಡಿದ್ದಾರೆ ಎಂಬ ಆಘಾತಕಾರಿ ಸುದ್ದಿಯೊಂದು ಬೆಳಕಿಗೆ ಬಂದಿದೆ. ಸರ್ವೆ ಸಂಖ್ಯೆ 86ರಲ್ಲಿ ದಾಖಲಾಗಿರುವ 28 ಕುಂಟೆ ಗಾವಾಂಟಣ ಭೂಮಿ, ಇದರ ಮೌಲ್ಯ ಸುಮಾರು 2 ಕೋಟಿ 80 ಲಕ್ಷ. ಈ ಜಾಗವು ಶಾಲೆ, ಅಂಗನವಾಡಿ, ದೇವಸ್ಥಾನ ಮತ್ತು ಸಾರ್ವಜನಿಕ ಉಪಯೋಗಕ್ಕಾಗಿ ಇರಬೇಕಾಗಿತ್ತು. ಆದರೆ ಸವಣೂರು ತಾಲೂಕಿನ ಜಲ್ಲಾಪುರ ಗ್ರಾಮದಲ್ಲಿ ದೇಶದ ಗಡಿ ಕಾಯುವ ಯೋಧನೊಬ್ಬ ಪಂಚಾಕ್ಷರಯ್ಯ ಶಿವಯ್ಯ ಆರಾಧ್ಯ ಮಠ ತನ್ನ ಸ್ವಗ್ರಾಮದ ಪಂಚಾಯಿತಿ ಆಸ್ತಿಯನ್ನೇ ಕಬ್ಜಾ ಮಾಡಿಕೊಂಡ ಬ್ರಹ್ಮಾಂಡ ಭ್ರಷ್ಟಾಚಾರದ ಆರೋಪವೊಂದು ಕೇಳಿಬಂದಿದೆ. ಈ ಭ್ರಷ್ಟಾಚಾರದ ಬಣ್ಣ ಬಯಲು ಮಾಡಿದವರು ಸಾಮಾಜಿಕ ಹೋರಾಟಗಾರರಾದ ಷಣ್ಮುಖಗೌಡ ಮತ್ತು ಚಂದ್ರಗೌಡ ಅರಳಿಹಳ್ಳಿ. ಅವರು ಅನೇಕ ಬಾರಿ ದೂರು ನೀಡಿದ್ರು. ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಜೂನ್ 24, 2025ರಂದು ಜಿಲ್ಲಾ ಪಂಚಾಯಿತಿ ಸಿಇಒ ರುಚಿ ಬಿಂದಾಲ್ ಅವರ ಫೋನ್ ಇನ್ ಕಾರ್ಯಕ್ರಮದಲ್ಲಿ ಮತ್ತೊಮ್ಮೆ ದೂರು ನೀಡಲಾಗಿತ್ತು. ಅಲ್ಲಿ ತಕ್ಷಣ ಕ್ರಮ ಕೈಗೊಳ್ಳುತ್ತೇವೆ ಎಂದು ಭರವಸೆ ನೀಡಿದ್ರು. ಇಂದಿಗೂ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ. ಈ ಜಮೀನು ಹುಡಚಮ್ಮ ದೇವಿ ರಸ್ತೆಯಿಂದ ಹನುಮಂತ ದೇವರ ದೇವಸ್ಥಾನದವರೆಗೂ ಹರಡಿರುವ ಪ್ರಮುಖ ಸ್ಥಳ. ಇದರ ಮೇಲಿನ ಕಬ್ಜಾ ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಅಕ್ರಮದಲ್ಲಿ ಭಾಗಿಯಾದವರಲ್ಲಿ ಕಾರ್ಯದರ್ಶಿ ಗದಿಗೆಯಪ್ಪ, ಹನುಮಂತಪ್ಪ ಮಾರೆಯಮ್ಮನವರು ಹಾಗೂ ಪಿಡಿಒ ವೀರೇಶ್ ಎಸ್ ಹವಾರಿ ಅವರ ಹೆಸರುಗಳು ಮುಂಚೂಣಿಯಲ್ಲಿವೆ. ಆದರೆ ತಾಲೂಕು ಪಂಚಾಯಿತಿ ಇಒ ನವೀನ್ ಚಂದ್ರು ಕೂಡ ಮೌನವಾಗಿರುವುದು ಇನ್ನಷ್ಟು ಅನುಮಾನ ಹುಟ್ಟಿಸಿದೆ. ಜನರ ಆಸ್ತಿಯನ್ನ ಕಾಪಾಡಬೇಕಾದ ಅಧಿಕಾರಿಗಳೇ ಕಬ್ಜಾ ಮಾಡಿಕೊಂಡಾಗ ಜನಸಾಮಾನ್ಯರ ಗತಿ ಏನು? ಭ್ರಷ್ಟಾಚಾರದ ಈ ಕಹಾನಿ ಇನ್ನೂ ಮುಕ್ತಾಯವಾಗಿಲ್ಲ. ಜಲ್ಲಾಪುರದಲ್ಲಿ ಸತ್ಯ ಬಯಲಾಗುವವರೆಗೂ ನಮ್ಮ ನಿಗಾ ದೃಷ್ಟಿ ಮುಂದುವರಿಯುತ್ತದೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿವರಗಳೊಂದಿಗೆ ಭೇಟಿಯಾಗ್ತೇವೆ. ಇದು ಜಲ್ಲಾಪುರ ಗ್ರಾಮ ಪಂಚಾಯಿತಿಯ ಭ್ರಷ್ಟಾಚಾರದ ಕ್ರೈಮ್ ಸ್ಪೆಷಲ್ ರಿಪೋರ್ಟ್.
ವಿಶೇಷ ಹಾಗೂ ಪ್ರತಿದಿನದ ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ನಿಮ್ಮ ನ್ಯೂಸ್ 27 ಹಾವೇರಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.